ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಒನ್ ಆರ್ ಟೂ ಡೇಸ್ ಇದೆ ಅನ್ನೋವಾಗ ನಾನೆಲ್ಲ ಏನು ಪ್ರಿಪೇರ್ ಮಾಡಿಕೊಂಡೆ ಅನ್ನೋಂಥ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಬ್ಬ ಅಂದಮೇಲೆ ಮನೇಲಿ ಒಂದಷ್ಟು ಅಡುಗೆಗಳು ಇದ್ದೇ ಇರುತ್ತೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತಟ್ಟೆ ತುಂಬೋದಕ್ಕೆ ಒಂದಷ್ಟು ತಿಂಡಿಗಳನ್ನ ನಾನು ಸ್ಪೆಷಲಿ ಮನೆಯಲ್ಲೇ ಮಾಡ್ತೀನಿ. ಒನ್ ಒನ್ ಟೈಮ್ ಅಂದರೆ ಈಗ ನಾನು ಪ್ರೆಗ್ನೆನ್ಸಿನಲ್ಲಿ ಅಥವಾ ಬಾಣಂತಿಯಲ್ಲಿ ಮಾಡೋದಕ್ಕಾಗದೇ ಇದ್ದಾಗ ನಾವು ಹೊರಗಡೆ ತಂದಿಟ್ಟಿರೋದು ನಿಜವೇ. ಬಟ್ ನಾವು ಎಸ್ we can ಅಂದರೆ ನಾವು ಮಾಡಬಹುದು, ನಮ್ಮ ಕೈಲಿ ಆಗತ್ತೆ ಅನ್ನೋವಾಗ ಖಂಡಿತ ನಾನು ಒಳಗೆ ಮನೆಯಲ್ಲೇ ಮಾಡಿ ಮಡಿಯಾಗಿ ದೇವ್ರ ನೈವೇದ್ಯಕ್ಕೆ ಇಡ್ತೀನಿ. ಸೊ ಅದೇ ಥರ ಈ ವರ್ಷವೂ ಕೂಡ ನಾನು ಸುಬ್ಬು ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಮಾಡ್ಕೋಬೋದು ಅಂತ ನಂಗೆ ಅನಿಸ್ತು. ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿಕೊಂಡೆ ಮಾಡೋಣ ಅಂತ. ಬಟ್ ನಮ್ಮ ಅತ್ತೆ ಬೈತಾಯಿದ್ರು, ಮಕ್ಳನ್ನ ಇಟ್ಕೊಂಡು ಆಗಲ್ಲ ಅಂದರೂ ಕೇಳಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೇನೋ ಮಾಡಬೇಕಂತ ಅನಿಸ್ತು. ಸೊ ಅದಕ್ಕಾಗಿ ನಾನು ಇಲ್ಲಿ ಫಸ್ಟಿಗೆ ಚಕ್ಲಿ ಮಾಡ್ತಾಯಿದ್ದೀನಿ. ಚಕ್ಲಿ ರೆಸಿಪಿ ಒಂದೇ ರೆಕಾರ್ಡ್ ಮಾಡಿರೋದು, ಯಾಕಂದರೆ ಒಂದೇ ದಿನ ನಂಗೆ ಟೈಮ್ ಇತ್ತು. ಸೊ ಅವತ್ತಿನ ದಿನ ಪೂರ್ತಿ ನಾನು ನನ್ನ ಕೆಲಸಗಳಿಗೆಲ್ಲ ರಜಾ ಕೊಟ್ಟಿದ್ದೆ. ಲೈಕ್ ಆನ್ಲೈನ್ ಆರ್ಡರ್ಸ್ ಯಾವುದೂ ತೊಗೊಂಡಿರಲಿಲ್ಲ, ಯಾವುದು ಡಿಸ್ಪ್ಯಾಚ್ ಮಾಡಿರಲಿಲ್ಲ, ಜೊತೆಗೆ ಶಾಪ್ಗೆ ಹೋಗಿರಲಿಲ್ಲ, ಜೊತೆಗೆ ಆನ್ಲೈನ್ ಕಾರ್ಡ್ಸ್ ಇವಾಗ ಏನು ಗೋಲ್ಡ್ ಸ್ಕೀಮ್ ಅಥವಾ ಸಿಲ್ವರ್ ಸ್ಕೀಮ್ದು ಕಾರ್ಡ್ಸ್ ಏನು ಎಂಟ್ರಿ ಮಾಡ್ತಾಯಿದ್ದೀವಿ ಅದನ್ನು ಕೂಡ ಮಾಡಿರಲಿಲ್ಲ. ಸೊ ಹೋಲ್ ಡೇ ಕಂಪ್ಲೀಟಾಗಿ ಬ್ರೇಕ್ ಕೊಟ್ಟಿದ್ದೆ ಅಂತಲೇ ಹೇಳ್ಬೋದು, because of ಈ ಥರ ತಿಂಡಿಗಳು ಮಾಡಬೇಕು ಮನೆಯಲ್ಲಿ ಅಂತ. ಸೊ ಹಬ್ಬ ಮಾಡಿದ್ವಿ ಅನ್ನೋದು ಒಂದು ಕಳೆ ಇರುತ್ತೆ ಇದೆಲ್ಲ ಮಾಡಿದ್ರೆ. ಸೊ ಅದಕ್ಕೆ ಮೊದಲನೇದಾಗಿ ಹುರ್ಗಡ್ಲೆದು ಚಕ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಹಿಟ್ಟನ್ನು ಕಲಸಿಟ್ಟು ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಿಟ್ಟು ಒಂದು ಫೈವ್ ಮಿನಿಟ್ಸ್ ನೆನೆಯೋದಕ್ಕೆ ಬಿಟ್ಟಿದ್ದೆ. ಆ್ಯಂಡ್ ಅದಾದಮೇಲೆ ನಾನು ಎಲ್ಲ ನಿಂತ್ಕೊಂಡೇ ಮಾಡಿದ್ದಾಯಿತು. ಬೆಳಗ್ಗೆಯಿಂದ ಸಂಜೆವರೆಗೂ ಆಲ್ಮೋಸ್ಟು ಕಿಚನಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಒಂದು half an hour one hour Subbu ಮಲಗಿಸೋಕ್ಕೆ ಅಥವಾ ಅವ್ನ ಎದ್ದಾಗ ತಿನ್ಸೋಕ್ಕೆ ಆ ಥರ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಹೊರತು ಹೋಲ್ ಟೈಮ್ ಪೂರ್ತಿ ನಿಂತ್ಕೊಂಡೇ ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಸೊ ನಮ್ಮ ಕಿಚನಲ್ಲಿ ಏನಂದರೆ ಕೆಳಗಡೆ ಕೂ ಸ್ಟವ್ ಇಟ್ಕೊಂಡು ಮಾಡೋಷ್ಟು ಸ್ಪೇಸ್ ಇಲ್ಲ, ಇಕ್ಕಟ್ಟಾಗ್ಬಿಡುತ್ತೆ ಜಾಸ್ತಿ. ಸೊ ಅದಕ್ಕಾಗಿ ನಾನು ಹಾಲ್ಗೆಲ್ಲ ತೊಗೊಂಡೋಗಿ ಮಾಡೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಅಡುಗೆ ಮನೆ ಕೆಲಸ ಅಡುಗೆ ಮನೆಯಲ್ಲೇ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಅದಕ್ಕೆ ಮನೇಲೇ ಅಂದರೆ ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಫಸ್ಟಿಗೆ ಚಕ್ಲಿ ಮಾಡಿಟ್ಟೆ. ಚಕ್ಲಿ ಅಂತೂ ತುಂಬಾ ಕ್ರಿಸ್ಪಿಯಾಗಿ ಒಂಥರ ಬೆಣ್ಣೆ ಮುರುಕ್ ಥರ ಬಂದಿತ್ತು. ನಾನು ಅವತ್ತಿನ ದಿನ ಯಾರಿಗೂ ತಿನ್ನೋದಕ್ಕೆ ಕೊಟ್ಟಿಲ್ಲ, ಯಾಕಂದರೆ ದೇವ್ರಿಗೆ ಇಡಬೇಕಲ್ಲ. ಸೊ ಅದಕ್ಕೋಸ್ಕರ ಹೆಂಗಿತ್ತು ಹಂಗೆ ನಾನು ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡಿದ್ದೆ, ನೈವೇದ್ಯಕ್ಕೆ ಇಡೋದಕ್ಕಾಗ ಎತ್ಕೋಬೋದು ಅಂತ ಹೇಳಿ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಅದು ಒಂದೊಂದ್ರ ಮೇಲೆ ಒಂದೊಂದು ಪೇಪರ್ ಹಾಕಿ ಆ್ಯಂಡ್ ಅದಾದಮೇಲೆ ಎಲ್ಲ ಆರಿದ ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಟು ಎತ್ತಿಟ್ಕೊಂಡಿದ್ದೆ. ಸೊ ಆ್ಯಂಡ್ ಕ್ರಿಸ್ಪಿಯಾಗಿ ಕೂಡ ಬಂದಿತ್ತು. ಚಕ್ಲಿ ಎಲ್ಲ ಆದಮೇಲೆ ನೆಕ್ಸ್ಟು ರೆಸಿಪಿ ಬಂದು ಕೋಡ್ಬಳೆ ಮಾಡ್ತಾಯಿದ್ದೀನಿ. ಸೊ ಒಂದೊಂದಕ್ಕೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ. ಯಾವುದನ್ನು ಒಂದೇ ಹಿಟ್ಟಲ್ಲಿ ಮೂರು ಥರದ್ದೆಲ್ಲ ಮಾಡ್ತೀನಿ. ಬಟ್ ನನಗೆ ಒಂದು ಪರ್ಟಿಕ್ಯುಲರ್ ಟೇಸ್ಟ್ ಇಷ್ಟ ಆಗುತ್ತೆ ಈ ರೆಸಿಪಿ ಅಂದಾಗ. ಸೊ ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸ್ತು. ಸೊ ಅದಕ್ಕೆ ನಾನು ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಿಟ್ಟುಗಳನ್ನ ಕಲಿಸ್ಕೊಂಡು ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಸೊ ನೋಡಿ, ಕಂಟಿನ್ಯೂಸ್ ಆಗಿ ನಾನು ಬ್ರೇಕ್ಲೆಸ್ಸಾಗಿ ಮಾಡಿದ್ದೀನಿ ಇವತ್ತಂತಲೇ ಹೇಳ್ಬೋದು. ಬಟ್ ನನಗೇನು ಏ ಸಾಕಾಯಿತು, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಏನು ಅನಿಸ್ಲಿಲ್ಲ. ಯಾಕಂದರೆ ಕೆಲಸ ನಂಗೆ ಇಷ್ಟ ಆದರೆ ಖಂಡಿತ ನಾನು ಅದು ಎಷ್ಟೇ ಕಷ್ಟ ಆದರೂ ಮಾಡಿಬಿಡ್ತೀನಿ ಆ ಥರ. ಸೊ ನನಗೆ ಯಾವುದೇ ಹಬ್ಬಗಳಾದರೂ ಲೈಕ್ ಲಕ್ಷ್ಮೀ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಅದೇನು ಅಂತ ಗೊತ್ತಿಲ್ಲ, ವೈಭವ್ ಲಕ್ಷ್ಮೀ ಪೂಜೆ ಆದರೂ ಅಷ್ಟೇ, ವರಮಹಾಲಕ್ಷ್ಮಿ ಪೂಜೆ ಆದರೂ ಅಷ್ಟೇ ತುಂಬ ಇಷ್ಟ. ಅದಕ್ಕೆ ಎಷ್ಟೇ ಕಷ್ಟ ಆದರೂ, ಅದಕ್ಕೆ ಎಷ್ಟೇ ಪೇಷನ್ಸ್ ಬೇಕಾದ್ರೂ ಅದನ್ನು ಇಟ್ಕೊಂಡೇ ಮಾಡ್ತೀನಿ. ಸೊ ವೈಭವ್ ಲಕ್ಷ್ಮೀ ಪೂಜೆನೂ ಅಷ್ಟೇ, ಪ್ರತಿ ವಾರ ಮಾಡಿದ್ರೂ ಕೂಡ ಒಂದು ಗಂಟೆ ಎರಡು ಗಂಟೆ ಆಗೋದು ಮಲ್ಕೊಳ್ಳೋದು. ಬಟ್ ಸ್ಟಿಲ್ ನಾನು ಹಾಗೆ ಮಾಡ್ತಾಯಿದ್ದೆ. ಬಟ್ ನಾನು ಒಂದು ಟೂ ಇಯರ್ಸ್ ಲಾಸ್ಟ್ ಟೂ ಇಯರ್ಸಿಂದ ವೈಭವ ಲಕ್ಷ್ಮೀ ಪೂಜೆ ಕೂಡ ಮಾಡಿಲ್ಲ. ನೆಕ್ಸ್ಟ್ ಇಯರ್ ಸುಬ್ಬು ಸ್ವಲ್ಪ ದೊಡ್ಡವನಾದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದಕ್ಕೆ ತುಂಬ ಟೈಮ್ ಹಾಗೆ ಪೇಷನ್ಸ್ ಬೇಕು. ಸೊ ಮಕ್ಕಳಿರೋ ಮನೇಲಿ ಅದೆಲ್ಲ ಪ್ರತಿ ವಾರ ಮಾಡೋದು ಅಂದರೆ ಸ್ವಲ್ಪ ಗಜಿಬಿಜಿ ಆಗುತ್ತೆ. ಸೊ ಆ ಥರ ಟೈಮ್ ಕೊಡದೆ ಮಾಡದೇ ಇರೋದು ಒಂಥರ ವ್ರತ ನಿಯಮ ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ ಅಥವಾ ಬ್ರೇಕ್ ಮಾಡ್ದಂಗೆ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಅದಕ್ಕೆ ನಾನು ಅದನ್ನು ಯಾವುದೇ ವ್ರತ ಆದರೂ ಅಷ್ಟೇ, ಒಂದು ಎರಡು ವಾರ, ಮೂರು ವಾರ ಅಥವಾ ಐದು ವಾರ ಆ ಥರ ವ್ರತಗಳನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ನೋಡ್ಕೋಬೇಕಲ್ವ, ನಾವು ವ್ರತ ಮಾಡ್ತೀವಿ ಅಂದಮೇಲೆ ನಿಯಮ ನಿಷ್ಠೆಯಿಂದ ಮಾಡಬೇಕು. ಸೊ ಅದಕ್ಕಾಗಿ ನಾನು ಯಾವುದು ತುಂಬ ಲೆಂತಿ ಇರುತ್ತೆ, ನಂಗೆ ಇವಾಗ ಒಂದು ಹದಿಮೂ ಹದಿನಾರು ಸೋಮವಾರ ವ್ರತ ಮಾಡಬೇಕಂತ ಆಸೆ ಇದೆ. ಅದಾದಮೇಲೆ ಇದೆ ವೈಭವ ಲಕ್ಷ್ಮೀ ಪೂಜೆ ಮಾಡಬೇಕಂತ ಆಸೆ ಇದೆ. ಸೊ ನೋಡೋಣ, ನೆಕ್ಸ್ಟು ಸುಬ್ಬು ಸ್ವಲ್ಪ ದೊಡ್ಡವನಾಗಿ ಅವನಿಗೂ ಎಲ್ಲ ಅರ್ಥ ಆಗೋ ಥರ ಆದಮೇಲೆ ಖಂಡಿತ ಮಾಡ್ತೀನಿ. ಸೊ ಇದು ಬಂದು ನಿಪ್ಪಟ್ಟು ಮಾಡ್ತಾಯಿದ್ದೀನಿ, ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ, ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಪ್ಪಟ್ಟು ಆಲ್ಮೋಸ್ಟ್ ನೈಟ್ ಆಗೋಗ್ಬಿಟ್ಟಿತ್ತು, ಒಂದು ಒಂಬತ್ತು ಗಂಟೆ ಅಷ್ಟು ಟೈಮ್ ಆಗೋಗಿತ್ತು. ಸೊ ಇನ್ನು ನೆಕ್ಸ್ಟ್ ಪೋಸ್ಟ್ಪೋನ್ ಮಾಡಿದ್ರೆ ಮತ್ತೆ ನಾನು ಅಂಗಡಿ ಶಾಪ್ಗೆ ಹೋಗದೆ ಇರಬೇಕಾಗತ್ತೆ ಅಂತ ಹೇಳಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಎಣ್ಣೆಲಿ ಕರಿಯೋ ಐಟಮ್ಸ್ ಎಲ್ಲ ಮಾಡಿಟ್ಬಿಡೋಣ. ಲಡ್ಡುಗಳಾದರೆ ನಾಳೆ ಒನ್ ಅವರಲ್ಲಿ ಎರಡು ಕವರ್ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಪ್ಪಟ್ಟು ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ನಿಪ್ಪಟ್ಟು ಅಷ್ಟೇ, ಅಂದರೆ ನಾನು ಮಾಡಿದಂಥ ಅಷ್ಟು ರೆಸಿಪಿಗಳು ತುಂಬ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆ ಕರ್ಜಿಕಾಯಿ ಕೂಡ ಮಾಡಿದ್ವಿ. ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅಂದರೆ ನಾನು ರೆಕಾರ್ಡೇ ಮಾಡಿಲ್ಲ ಅದನ್ನು ಅಷ್ಟೇ. ಸೊ ಇಲ್ಲಿ ನಿಪ್ಪಟ್ಟು ಏನಿದೆ ಅದನ್ನು ಹಿಟ್ಟನ್ನು ಒಂದೊಂದೇ ಗೋಲಿ ಆಕಾರಕ್ಕೆ ತಗೊಂಡು ಒಂದು ಪೇಪರಲ್ಲಿ ತಟ್ಟಿ ಬಿಸಿಯಾಗಿರುವಂಥ ಎಣ್ಣೆಗೆ ಎರಡು ಎರಡು ಮೂರು ಮೂರು ನಿಪ್ಪಟ್ಟುಗಳನ್ನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ರೆಸಿಪೀಸು ತುಂಬ ಚೆನ್ನಾಗಿ ಬಂದಿತ್ತು. ಡೀಟೇಲ್ಸ್ ಬೇಕು ಅಂದರೆ ರೆಸಿಪಿ ಬೇಕು ಅಂತಂದರೆ ಎಸ್ ಚಾನಲಲ್ಲಿ ಈಗ ಆಲ್ರೆಡಿ ಇದೆ, ತುಂಬ ಜನ ಇಷ್ಟಪಟ್ಟಿದ್ದೀರಾ. ಸೊ ಚೆಕ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥದ್ದು. ಸೊ ನೋಡ್ಬೋದು, ನಾನು ಆಲ್ರೆಡಿ ಹೇಳಿದ್ದೆ ಎಲ್ಲ ಒಂದು ಪಾತ್ರೆಗೆ ಅಂದರೆ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಅಂತ. ಸೊ ಅದೇ ಬಾಕ್ಸಲ್ಲಿ ಈಗ ಮೇಲ್ಗಡೆಯಿಂದ ಒಂದು ಲೇಯರ್ ಆಫ್ ಪೇಪರೋ ಅಥವಾ ಕವರೋ ಏನೋ ಹಾಕಿ ಅದ್ರ ಮೇಲೆ ನಾನು ಮಾಡಿರುವಂಥ ತಿಂಡಿನ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಈ ಥರ ಹಾಕೋದ್ರಿಂದ ಸ್ವಲ್ಪ ಆರಿದ ಮೇಲೆ ಹಾಕೋದ್ರಿಂದ ಒಂದಕ್ಕೊಂದು ಅಂಟಲ್ಲ, ಹಾಗೆ ಕ್ರಿಸ್ಪಿನೆಸ್ ಇರುತ್ತೆ. ಆಚೆ ಕಡೆ ಇಟ್ಟರೆ ಹೋಗ್ತಾ ಬರ್ತಾ ಮಕ್ಕಳು ಮುಟ್ತಾನೆ ಇರ್ತಾರೆ. ಸೊ ಅದಕ್ಕೆ ಸ್ವಲ್ಪ ನೀಟಾಗಿ ಎತ್ತಿಡೋಣ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಡೇ ಒನ್ ನನ್ನ ತಿಂಡಿ ಮಾಡಿದ್ದು. ನಾನು ಆಲ್ಮೋಸ್ಟ್ ಯಾವುದೂ ಒಂದೇ ದಿನಕ್ಕೆ ಮುಗಿಸಿಲ್ಲ ಈ ವರ್ಷದಲ್ಲಿ. ಕ್ಲೀನಿಂಗ್ ಒಂದು ತ್ರೀ ಟು ಫೋರ್ ಡೇಸ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಈ ತಿಂಡಿ ಮಾಡೋದನ್ನು ಒಂದು ತ್ರೀ ಟೂ ಡೇಸ್ ತೊಗೊಂಡಿದ್ದೀನಿ. ಈ ಥರ ಕಂಪ್ಲೀಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಈ ಏನು ಉಂಡೆಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಡೀಪ್ ಫ್ರೈ ಮಾಡೋದೆಲ್ಲ ನೆನ್ನೆನೇ ಮುಗಿಸ್ಕೊಂಡಿದ್ದೆ. ಇವತ್ತು ರವೆ ಉಂಡೆ ಜೊತೆಗೆ ಪುರಿ ಉಂಡೆ ಎರಡೂ ಮಾಡೋಣ ಅಂತ ಅಂದ್ಕೊಂಡೆ. ರವೆ ಉಂಡೆ ನಮ್ಮ ಅಜ್ಜಿಗೆ ಮಾಡೋಕ್ಕೆ ಹೇಳಿದ್ದೆ, ಬಟ್ ಅವರು ಪಾಪ ಕೆಳಗಡೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಟ್ಟು ಅಲ್ಲೂ ಎಲ್ಲ ಕೆಲಸ ಮಾಡ್ತಾರೆ. ಎವ್ರಿ ಡೇ ಅವರೇ ಮ ಕೆಳಗಡೆ ಮನೇಲಿ ಪಾತ್ರೆ ತೊಳೆಯೋದು, ಬಟ್ಟೆ ಜಾಲ್ಸೋದೆಲ್ಲ ಪಾಪ ಅವರೇ ಮಾಡ್ತಾರೆ. ಸೊ ಯಾಕೆ ಪಾಪ ವಯಸ್ಸಾದವರು ಅಂತ ಹೇಳಿ ನಾನೇ ಮಾಡಿಕೊಂಡೆ. ಕಜ್ಜಾಯ ಒಂದು ನನಗೆ ಪಾಕ ಎತ್ತಕ್ಕೆ ಬರಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ಕಜ್ಜಾಯ ಒಂದು. ಸೊ ಅದಕ್ಕಾಗಿ ಅದನ್ನು ಅವ್ರಿಗೆ ಮಾಡೋಕ್ಕೆ ಹೇಳಿದ್ದೆ ಅಷ್ಟೇ. ಅದು ಬಿಟ್ಟು ಉಳಿದಿರೋ ತಿಂಡಿಗಳೆಲ್ಲ ನಾನೇ ಮಾಡ್ಕೊಂಡಿದ್ದೆ. ಅದಷ್ಟೇ ಅಲ್ಲದೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿಟ್ಟು, ಅಂದರೆ ನೆಕ್ಸ್ಟು ಈ ವ್ಲಾಗ್ ಆದಮೇಲೆ ಇನ್ನೊಂದು ವ್ಲಾಗ್ ಬರುತ್ತೆ. ಸೊ ಅದರಲ್ಲಿ ನಾನು ದೇವ್ರ ಪೂಜೆಗೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ನಲ್ಲ, ಸೊ ಅದರದ್ದು ವೀಡಿಯೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನನಗೆ ಏನಂದರೆ ಕೆಲಸ ಪರ್ಫೆಕ್ಟಾಗಿ ಇರಬೇಕು ಅಂದರೆ ನಾನು ಯಾರನ್ನೂ ನಂಬಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡ್ರೇ ಅದು ಪರ್ಫೆಕ್ಟ್ ಅನ್ನೋದು ನನ್ನ ಒಪಿನಿಯನ್. ಸೊ ಅದಕ್ಕೆ ನಾನು ದೇವ್ರ ಪಾತ್ರೆನ ಯೂಶ್ವಲಾಗಿ ನಮ್ಮ ಅವ್ವ ತೊಳ್ಕೊಡ್ತೀನಿ, ಕೆಳಗಡೆ ನಾನೇ ತೊಳ್ಕೊಡೋದಲ್ವ ಅಂತ ಕೇಳ್ತಾರೆ ಪಾಪ. ಬಟ್ ನನಗೆ ನನಗೇನೋ ನನ್ನ ಕೈಕಾಲೆಲ್ಲ ಸರಿಯಾಗಿರುವಾಗ ಇನ್ನೊಬ್ರಿಗೆ ಭಾರ ಆಗಬಾರ್ದು ಅನ್ನೋದು ನನ್ನ ಒಪಿನಿಯನ್. ಅದಕ್ಕೆ ನಾನು ಏನೋ ಸ್ವಲ್ಪ ಅನ್ಹೆಲ್ದಿ ಫೀಲ್ ಆಗ್ತಾಯಿದ್ದಾಗ, ಅನ್ಈಸಿ ಫೀಲ್ ಆಗ್ತಾಯಿದ್ದಾಗ ಖಂಡಿತ ಹೆಲ್ಪ್ ತಗೋತೀನಿ. ಬಟ್ ನಾನು ಕರೆಕ್ಟಾಗಿದ್ದಾಗ ಎಸ್ ನಾನು ಮಾಡ್ಬೋದು ಅಂತ ಅನಿಸ್ದಾಗ ಖಂಡಿತವಾಗ್ಲೂ ಇನ್ನೊಬ್ಬರ ಹೆಲ್ಪ್ ತಗೊಳ್ಳಲ್ಲ. ಎಷ್ಟೇ ಕಷ್ಟ ಆದರೂ ನಾನೇ ಮಾಡ್ಕೋತೀನಿ ಅಂತಲೇ ಹೇಳ್ತೀನಿ. ಸೊ ಈಗಲೇ ಅಂದರೆ ನಾವು ಅವರಷ್ಟು ವಯಸ್ಸಾದ್ಮೇಲೆ ನಾವು ಹೆಂಗಿರ್ತೀವೋ ಏನೋ ಗೊತ್ತಿಲ್ಲ, ಬಟ್ ಇವಾಗ ನಾರ್ಮಲಾಗಿ ಎರಡು ಕೈ ಎರಡು ಕಾಲು ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ. ಸೊ ಖಂಡಿತ ಈ ಟೈಮಲ್ಲಿ ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೇ ಬೆಟರ್ ಅನ್ನೋದು ನನ್ನ ಒಪಿನಿಯನ್. ಸೊ ನೀವೇನು ಹೇಳ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಯಾವುದಕ್ಕೂ ಅಷ್ಟೇ ಡಿಪೆಂಡ್ ಆಗಬಾರ್ದು ಅನ್ನೋದು ನನ್ನ ಒಂದು ಮೈಂಡ್ಸೆಟ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ನನ್ನ ವಿಷಯ ಅಲ್ಲದೆ ಇರೋದಕ್ಕೆ ತಲೆ ಹಾಕಬಾರ್ದು, ನನ್ನ ಕೆಲಸಗಳಿಗೆ ಇನ್ನೊಬ್ಬರು ಇನ್ವಾಲ್ವ್ ಆಗಬಾರ್ದು, ಅದೊಂದೇ ನನ್ನ ಮೈಂಡ್ಸೆಟ್ ಅಷ್ಟೇ. ಸೊ ಹೇಗೆ ನಾವು ನಮ್ಮ ದುಡ್ಡನ್ನ ನಮ್ಮದು ಅಂತ ಕೆ ಖರ್ಚು ಮಾಡ್ತೀವೋ, ನಮ್ಮದು ವಸ್ತುಗಳನ್ನ ನಮ್ಮದು ಅಂತ ಎತ್ತಿಟ್ಕೋತೀವೋ, ಅದೇ ಥರ ಕೆಲಸಗಳ್ನು ನಮ್ಮದು ಅಂತ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ತುಂಬ ಜನ ಕಾಲ್ ಮಾಡಿದವರು, ಗೋಲ್ಡ್ ಸ್ಕೀಮ್ ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ ಕಾಲ್ ಮಾಡಿದವರೆಲ್ಲ ಹೇಳೋದು ಒಂದೇ, ನೀವು ಮಾತಾಡೋದು ನಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀರಾ. So thank you so much ಎಲ್ಲರಿಗೂ. ಮತ್ತು ಈಗ ಆಲ್ರೆಡಿ ತುಂಬ ಜನ ಗೋಲ್ಡ್ ಸ್ಕೀಮ್ಗೆ ಜಾಯ್ನ್ ಆಗಿರೋರು ತುಂಬ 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 ಜನ ಇದ್ದೀರಾ. ಅನ್ಎಕ್ಸ್ಪೆಕ್ಟೆಡ್ ಕೌಂಟ್ಸಲ್ಲಿ ನಮಗೆ ಆನ್ಲೈನ್ ಕಾರ್ಡ್ಸ್ಗಳು ಬಂದಿದೆ. So thank you so much. ನಾನು ನಿಮ್ಮೆಲ್ಲರ ಈ ನಂಬಿಕೆಗೆ ಯಾವಾಗಲೂ ಆಭಾರಿಯಾಗಿರ್ತೀನಿ. ಸೊ ಹಬ್ಬ ಇರೋದ್ರಿಂದ ಒಂದು ತ್ರೀ ಡೇಸ್ ನಾನು ಕಾರ್ಡ್ಸ್ನ ಎಂಟ್ರಿ ಮಾಡ್ಕೋತಿಲ್ಲ, ಯಾಕಂದರೆ ಎಲ್ಲ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಸೊ ಹಬ್ಬ ಎಲ್ಲ ಕಳೆದ ಮೇಲೆ ನಾನು ಕಾರ್ಡ್ಸ್ನ ರೀ ಎಂಟ್ರಿ ತಗೋತೀನಿ. ಸೊ ಅಷ್ಟೇ. ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ, ನಾನು ವೆಯ್ಟ್ ಲೋ weight gain ಬಗ್ಗೆ. ಸೊ ಯಾವಾಗ ನಾನು ಸುಬ್ಬುಗೆ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದೆ, ಆ್ಯಂಡ್ ಎಸ್ ನಾನು ವೆಯ್ಟ್ ಮತ್ತೆ ಗೇಯ್ನ್ ಆಗಿದ್ದೀನಿ. So because of low B P ನಾನು ಮೀಲ್ಸ್ ಸ್ಕಿಪ್ ಮಾಡೋಕ್ಕಾಗ್ತಾಯಿಲ್ಲ. ಒನ್ಸ್ ನಾನು ಮೀಲ್ಸ್ ಸ್ಕಿಪ್ ಮಾಡಿದ್ರೆ ನನಗೆ ಯಾವಾಗಲೇ ಲೋ ಇದು ತಲೆ ಸುತ್ತೋದು ಸ್ಟಾರ್ಟ್ ಆಗುತ್ತೆ, ಹೆವಿ ಹೆಡೇಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಒಂದೊಂದು ಸ್ವಲ್ಪ ದಿನ ನಾನಿವಾಗ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದರಿಂದ ಸ್ವಲ್ಪ ರಿಕವರಿ ಆದಮೇಲೆ ನಾನು ನನ್ನ ಡಯಟ್ ರುಟೀನ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ ವೆಯ್ಟ್ ಲಾಸ್ ಮಾಡಿದ್ದೆ. ಬಟ್ ಇವಾಗ ಏನಾಗಿದೆ ಅಂದರೆ, ಅದೇ ಹೇಳಿದ್ನಲ್ಲ, ನನಗೆ ಲೋ ಬಿ ಪಿ ಇರೋದ್ರಿಂದ ಮೀಲ್ ಸ್ಕಿಪ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇನ್ನೊಂದು ಟೂ ತ್ರೀ ಮಂತ್ಸ್ ಆದಮೇಲೆ ನಾನು ಮತ್ತೆ ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ, ಮತ್ತೆ ವೆಯ್ಟ್ ಪುಟ್ ಆನ್ ಆಗಿದ್ದೀನಿ. ಸೊ ಮೊದಲಿನ ವೆಯ್ಟ್ ಹೆಂಗಿತ್ತು ಹಾಗೆ ಆಗಿದ್ದೀನಿ ಮತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಹೆಲ್ತಿಂದ ಏರುಪೇರು ಆಗಿದೆ, ಹೌದು ಒಪ್ಕೋತೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ if possible I definitely lose my weight. ಯಾಕಂದರೆ ನನಗೂ ಓವರ್ ವೆಯ್ಟ್ ಆಗೋದು ಇಷ್ಟ ಇಲ್ಲ. ಈಗ ಆಲ್ರೆಡಿ ನಾನು ನನ್ನ ಬಿ ಎಮ್ ಎಸ್ ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ಗಿಂತನೂ ಜಾಸ್ತಿಯೇ ವೆಯ್ಟ್ ಇದ್ದೀನಿ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ I will try my best. ಅಂದರೆ ತುಂಬ ಜನ ಹರ್ಬಲ್ ಲೈಫ್ ಜಾಯ್ನ್ ಆಗಿ ಅಂತ ಇಲ್ಲೇ ಲೋಕಲಲ್ಲಿ ತುಂಬ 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 ಹಿಂಸೆ ಕೊಡ್ತಾಯಿದ್ದಾರೆ. ಗೊತ್ತಿಲ್ಲ ನನಗೆ Herbalife safe or unsafe ಅಂತ. ಸೊ ಯಾರಾದರೂ ಯೂಸ್ ಮಾಡಿದ್ರೆ ಅಥವಾ ಎಕ್ಸ್ಪೀರಿಯನ್ಸ್ ಇದ್ದರೆ ನನಗೆ ಶೇರ್ ಮಾಡಿ. ಸೊ ನಾನು ಕೇಳಿರೋ ಪ್ರಕಾರ ಹರ್ಬಲ್ ಲೈಫ್ ಬಗ್ಗೆ ಸಾಕಷ್ಟು ಏನು ವಿಡಿಯೋಸ್ ಎಲ್ಲ ನೋಡಿದ್ದೀನಿ. ಬಟ್ ಸ್ಟಿಲ್ ನನಗೆ ಹರ್ಬಲ್ ಲೈಫ್ ರೆಕಮೆಂಡ್ ಮಾಡ್ತಾನೇ ಇದ್ದಾರೆ, ಕ್ಲಾಸ್ ಜಾಯ್ನ್ ಆಗಿ ಹಾಗೆ ಹಿಂಗೆ ಅಂತ. ಬಟ್ ನಂಗೆ ಅದೇನು ಇಂಟ್ರೆಸ್ಟ್ ಇಲ್ಲ. ನ್ಯಾಚುರಲಾಗಿ ವೆಯ್ಟ್ ಲಾಸ್ ಮಾಡಬೇಕನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ನಾನು ಈಗ ಆಲ್ರೆಡಿ ವೆಯ್ಟ್ ಲಾಸ್ ಮಾಡಿದ್ದೆ. ಸುಬ್ಬುಗೆ ಬ್ರೆಸ್ಟ್ ಫೀಡ್ ಮಾಡೋವಾಗ ನನ್ನ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಜೊತೆಗೆ ವೆಯ್ಟ್ ಲಾಸ್ ಆಗಿತ್ತು. ಬಟ್ ಇವಾಗಿನ ಹೆಲ್ತ್ ಇಶ್ಯೂ ಅಲ್ಲಿ because of low B P, ತಲೆ ಸುತ್ತು, ಹೆವಿ ಹೆಡೇಕ್ ಇರೋದ್ರಿಂದ, ಮತ್ತು ನನಗೆ ಎದ್ದು ಕೆಲಸ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಮೀಲ್ಸ್ ಸ್ಕಿಪ್ ಮಾಡೋಕ್ಕೆ ಇಂಪಾಸಿಬಲ್ ಅಂತ ಅನಿಸುತ್ತೆ.
ನಾನು ತಗೊಳ್ಳೋ ಪೋರ್ಷನ್ ಕಡಿಮೆ ಮಾಡ್ತಾಯಿದ್ದೀನಿ, ಬಟ್ ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು healthy way life style maintain ಮಾಡೋದಕ್ಕೆ ಅನ್ನೋದು ನನ್ನ ಒಪಿನಿಯನ್ ಗೈಸ್, ಅಷ್ಟೇ. ಸೊ ಅದಾದಮೇಲೆ ನಾನು ಬಿಸಿ ಬಿಸಿಯಾದ ರವೆ ಉಂಡೆನ ಕಟ್ಕೋತಾ ಇದ್ದೀನಿ, ನೋಡ್ಬೋದು ನೀವೇ.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ಆಗಿದೆ, ಟೈಮ್ ಒಂದೂವರೆ. ಸೊ ಇವಾಗ ನಾನು ಪುರಿ ಉಂಡೆ ಮಾಡಿದೆ. ಸೊ ಉಂಡೆ ಅಂತ ಇದೆರಡೇ ಮಾಡಿರೋದು. ಅದು ಬಿಟ್ಟರೆ ಈ ಥರ ಲೋಟಕ್ಕೆ ಹಾಕ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದೇ ಥರ ಎಳ್ಳು, ಕಡಲೆ ಇದರಲ್ಲೆಲ್ಲ ಮಾಡ್ಬೋದು. ಸೊ ಹಂಗೆಲ್ಲ ಮಾಡೋಕ್ಕೆ ಇಷ್ಟ. ಅದರಲ್ಲೂ ಈ ಹಬ್ಬಕ್ಕೆ ಅಥವಾ ತಟ್ಟೆ ತುಂಬ ತಿಂಡಿಗಳು ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಜಾಸ್ತಿ ನನಗೆ. ಸೊ ಮಾಡಿದ್ದೀನಿ ಪುರಿ ಉಂಡೆ. ಇದ್ರದ್ದು ರೆಸಿಪಿ ರೆಕಾರ್ಡ್ ಮಾಡೋದು ಮಾಡ್ತಾರೆ. ಈವನ್ ಯಾವುದೂ ರೆಸಿಪಿ ಅಷ್ಟಾಗಿ ರೆಕಾರ್ಡ್ ಮಾಡಿಲ್ಲ. ಸೊ ಮಾಡಿರೋದನ್ನಷ್ಟು ಶೇರ್ ಮಾಡ್ತೀನಿ. ಓಕೆ, ಆ್ಯಂಡ್ ಅದಾದಮೇಲೆ ಸೂಪರ್ ಸಾಫ್ಟ್ ರವೆ ಉಂಡೆ, ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಹಾಕಿ ರವೆ ಉಂಡೆ ಮಾಡಿದ್ದೀನಿ. ಸೊ ಅಲ್ಲಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಬ್ಬಟ್ಟೊಂದು ಏಳು, ಕಜ್ಜಾಯ ಒಂದು ಎಂಟು, ಇನ್ನೊಂದು ಚಿಗ್ಲಿ ಉಂಡೆನೋ ಅಥವಾ ಈ ಡ್ರೈ ಫ್ರೂಟ್ಸ್ ಲಾಡುನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಬ್ಯಾಲೆನ್ಸ್ ಉಳಿಯುತ್ತೆ. ಅಥವಾ ಪಾಯಸನೋ ಏನಾದರೂ ಒಂಬತ್ತು ಥರ ತಿಂಡಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಕಂಪ್ಲೀಟ್ ಆಯಿತು. ಸೊ ಅಷ್ಟೇ ಫ್ರೆಂಡ್ಸ್, ಈ ಎಂಡಿಂಗ್ ಕ್ಲಿಪ್ಪಿಂಗ್ನ ನೆನ್ನೆನೇ ರೆಕಾರ್ಡ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಫೈನಲಿ ಟೈಮ್ ಆಗಿದೆ ಹತ್ತು ಮುಕ್ಕಾಲು. ನೋಡಿ, ಏನು ಹನ್ನೊಂದು ಗಂಟೆ ಆಗೋಗುತ್ತೆ. ಸೊ ಬೆಳಗ್ಗೆ ನಾನು ಫೈವ್ ತರ್ಟಿಗೆ ಎದ್ದಿದ್ದು. ಫುಲ್ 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 ಕೆಲಸ ಇವತ್ತು, ರೆಸ್ಟ್ಲೆಸ್. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ ಇವತ್ತು. ಬೆಳಗ್ಗೆ ಯಶು ರೂಟೀನಿಂದ ಸ್ಟಾರ್ಟಾಗಿ ಇವಾಗ ನಾನು ಬಾಕ್ಸ್ಗೆ ಎತ್ತಿಡೋವರೆಗೂ ರುಟೀನ್ ಮುಗೀತು. ಯಶುಗೆ ನಾಳೆ ಬಂದು ಭಗವದ್ಗೀತಾ ಕಾಂಪಿಟೇಷನ್ ಇತ್ತು. ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಹತ್ತುವರೆ ಆಗೋಗ್ಬಿಟ್ಟಿತ್ತು. ಸೊ ಸಾಯಂಕಾಲ ನಾನು ನಿಪ್ಪಟ್ಟು ಮಾಡಿದ್ನಲ್ಲ, ಅದೆಲ್ಲ ಎತ್ತಿಟ್ಟೆ. ಮತ್ತು ನಾನು ಇನ್ನೂ ಪುರಿ ಉಂಡೆ, ರವೆ ಉಂಡೆ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಅದು ಒಂದು ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಅದಕ್ಕೆ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಎರಡು ಪ್ರಿಪೇರ್ ಮಾಡಿದ್ರೆ ತಿಂಡಿ ಕೆಲಸ ಮುಗಿಯುತ್ತೆ. ಈ ವ್ಲಾಗಲ್ಲೇ ಶೇರ್ ಮಾಡ್ತೀನಿ ಅದೂ, ಬಟ್ ಅದನ್ನು ನಾಳೆ ಪ್ರಿಪೇರ್ ಮಾಡ್ತೀನಿ. ಅಂದರೆ ಈ ಕ್ಲಿಪ್ಪಿಂಗ್ ಬರೋದಕ್ಕಿಂತ ಮುಂಚೆನೇ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರ್ತೀನಿ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ಫುಲ್ಲು ಡ್ರೈನ್ ಔಟ್ ಆಗಿಬಿಟ್ಟಿದ್ದೀನಿ. ಫುಲ್ ಕಣ್ಣೆಲ್ಲ ಚುಚ್ಚುತ್ತಾ ಇದೆ. ಜೊತೆಗೆ ಕಾಲು ನಿಂತು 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 ಕಾಲು ನೋವು ಬಂದ್ಬಿಟ್ಟಿದೆ. ಸೊ ನಮ್ಮ ಅತ್ತೆ ಇದೆಲ್ಲ ಏನಕ್ಕೆ ಮಾಡ್ತೀಯ, ಮಾಡಬೇಡ, ಮಕ್ಕಳಿರೋ ಮನೇಲಿ ಆಗಲ್ಲ, ಹಂಗೆ ಹಿಂಗೆ ಅಂತಾರೆ. ಬಟ್ ನನಗೇನೋ ಎಲ್ಲ ಎಡೆ ಇಟ್ಬಿಟ್ಟು ಮಾಡೋಕ್ಕೆ ತುಂಬ ಇಷ್ಟ. ಬೆಳಗ್ಗೆನೇ ಎದ್ದು ತಲೆ ಸ್ನಾನ ಮಾಡಿ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು ಯಶುನ್ ಸ್ಕೂಲಿಗೆ ಕಳ್ಸಿದ ಮೇಲೆ. ಅದಷ್ಟೇ ಅಲ್ಲದೆ ಇವತ್ತು ನಮ್ಮ ಮನೇಲಿ ಬಿದಿರು ಕಡಲೆ ಬೇರೆ ತೊಗೊಬಂದ್ಬಿಟ್ಟಿದ್ರು. ಸೊ ಅದು ಸಾಂಬಾರು ಮಾಡೋದೇ ಎರಡು ಗಂಟೆ ಆಗೋಯ್ತು. ಅಂದರೆ ಅದು ಜಾಸ್ತಿ ಮಾಡಬೇಕಲ್ಲ, ಎಷ್ಟು ಎಂಟು ತ ಎಂಟು ಒಂಬತ್ತು ಥರ ಕಾಳು, ಒಂದು ಐದಾರು ಥರ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಮಾಡಬೇಕಲ್ಲ. ಸೊ ಅದೇ ಜಾಸ್ತಿ ಆಗೋಗ್ಬಿಟ್ಟಿತ್ತು ಟೈಮು. ಅದಾದಮೇಲೆ ನಾನು ತಿಂಡಿ ಸ್ಟಾರ್ಟ್ ಮಾಡಿದ್ದು. ಸೊ ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಫ್ರೆಂಡ್ಸ್, ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ನನ್ನ ತಿಂಡಿ ಪ್ರಿಪ್ರೇಷನ್ಸ್ ಹೇಗಿತ್ತು. ಸೊ ನಾನು ನಮ್ಮಮ್ಮ ಮನೆ ಇದ್ದಾಗಿಂದನೂ ಪ್ರತಿ ವರ್ಷ ಎಲ್ಲ ಮಾಡಿಬಿಟ್ಟೆ ನಾವು ನೈವೇದ್ಯಕ್ಕೆ ಇಟ್ಬಿಟ್ಟು ಮಾಡ್ತಾಯಿದ್ದಿದ್ದು. ಅಂದರೆ ಮಡಿಯಾಗಿ ಮಾಡಬೇಕು, ಎಂಜಲು ಮಳಿಗೆ ಮಾಡಬಾರ್ದು ಅಂತೆಲ್ಲ ಹೇಳಿ ಮಾಡಿಸೋದು ನಮ್ಮಮ್ಮ. ಸೊ ಹಾಗೆ ನಾನು ಇವತ್ತು ಶಾಪಿಗೆ ರಜಾ ಹಾಕಿ ಎಲ್ಲನೂ ಮಾಡ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ. ಪುರಿ ಉಂಡೆ ಏನು ಜಾಸ್ತಿ ಟೈಮ್ ಆಗೋಲ್ಲ, ರವೆ ಉಂಡೆ ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಮಾಡ್ತೀನಿ. ಆ್ಯಂಡ್ ಅದಲ್ಲದೆ ಕಜ್ಜಾಯ ನಮ್ಮ ಅವ್ವ ಮಾಡಿಕೊಡ್ತಾರೆ, ನಮ್ಮ ಅತ್ತೆಯವರ ಅಮ್ಮ. ಸೊ ಅದನ್ನು ಕೂಡ ಸುಟ್ಕೋತೀನಿ, ಪಾಕ ಅವ್ರು ಎತ್ಕೊಡ್ತಾರೆ, ಸುಡೋದು ನಾನೇ. ಸೊ ಇಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.